Nane Nayaka ವಿಶೇಷ ಕಾರ್ಯಕ್ರಮದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮತ್ತು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು News eighteen Kannada ಜೊತೆ ಕಿರು ಸಂದರ್ಶನವನ್ನು ಕೂಡ ಕೊಟ್ಟಿರುವಂಥದ್ದು. ಈಗಾಗಲೇ ಮಲ್ಲಸಮುದ್ರ, ಅಸುಂಡಿ ಸೇರಿದಂತೆ ನೆಕ್ಸ್ಟ್ ನಂತರ ಬಿಂಕನಕಟ್ಟಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಿದ್ದಾರೆ. ನೂರಾರು ಜನರು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿರುವಂಥದ್ದು ಮತ್ತು ಇಡೀ ದಿನದ ಚುನಾವಣಾ ಪ್ರಚಾರ, ಮತ ಪ್ರಚಾರದ ಅನುಭವವನ್ನು ಕೂಡ ನಮ್ಮ ಜೊತೆ ಹಂಚ್ಕೊಳ್ತಿದ್ದಾರೆ. ಸರ್, ನಿಮ್ಗೆ ಏನು ಅನ್ಸುತ್ತೆ ಸರ್? ನಿಮಗೆ ಹಾವೇರಿ ಜಿಲ್ಲೆ ಹೊಸ್ತಲ್ಲ, ಆದರೆ ಲೋಕಸಭೆ ಚುನಾವಣೆ ನಿಮಗೆ ಹೊಸ್ತು.
ಅಲ್ಲ, ಪ್ರಥಮ ಬಾರಿ ನಾನು ಲೋಕಸಭಾ ಕಂಟೆಸ್ಟ್ ಮಾಡ್ತಾಯಿದ್ದರೂ ಕೂಡ ನಾನು ಸುಮಾರು ಒಂದು ಆರು ಏಳು ಲೋಕಸಭಾ ಚುನಾವಣೆಯನ್ನು ಮಾಡಿದ್ದೇನೆ. ಹತ್ತೊಂಬತ್ತು ನೂರ ಎಂಬತ್ತರಿಂದನೂ ನಾನು ಲೋಕಸಭಾ ಚುನಾವಣೆಗಳನ್ನು ಮಾಡ್ತಾ ಬಂದಿದ್ದೇನೆ. ನನಗೆ ಲೋಕಸಭಾ ಚುನಾವಣೆಯ ರಾಜಕಾರಣ ಅದರ ತಿರುಳೆಲ್ಲವೂ ಕೂಡ ಗೊತ್ತಿದೆ. ಮತ್ತು ಹಾವೇರಿ ಗದಗ ಜಿಲ್ಲೆಯಲ್ಲಿ ನನಗೆ ನಿರಂತರವಾದಂಥ ಸಂಪರ್ಕ ಇದೆ. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಹನ್ನೆರಡು ವರ್ಷ ಕೆಲಸ ಮಾಡಿರುವಂಥದ್ದು, ಈಗಲೂ ಕೂಡ ಜನ ಪ್ರತಿಯೊಂದು ಗ್ರಾಮ ಪಂಚಾಯತಿ ಆ ಸಂದರ್ಭ ಭೇಟಿ ಕೊಟ್ಟಿರುವಂಥದ್ದು. ಹೀಗಾಗಿ ಜನ ಎಲ್ಲಿ ಹೋದಲ್ಲೂ ಕೂಡ ಅದ್ಧೂರಿಯಾದಂಥ ಸ್ವಾಗತ ಕೊಡ್ತಾ ಇದ್ದಾರೆ, ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಮತ್ತು ಪಕ್ಷಾತೀತವಾಗಿ ಈ ಮತಗಳು ನನಗೆ ಬೀಳ್ತಿದೆ ಅಂಥದ್ದು, ಜಾತ್ಯತೀತವಾಗಿ ಮತ ಬೀಳ್ತಿದೆ ಅಂತ ವಿಶ್ವಾಸ ನನಗಿದೆ.
ಸರ್, ಇಲ್ಲಿನ ಕಾಂಗ್ರೆಸ್ ಸಂಘ ಶಾಸಕರ ಸಂಖ್ಯೆ ಹೆಚ್ಚಿದೆ ಈ ಲೋಕಸಭೆ ವ್ಯಾಪ್ತಿಯಲ್ಲಿ, ಹಾಗಾಗಿ ಇದನ್ನು ಯಾವ ರೀತಿ ಭೇದಿಸ್ತೀರಾ?
ಹೌದು ನೋಡಿ, ಅದೇ ಅವ್ರಿಗೆ ಮುಳುವಾಗಿರುವಂಥದ್ದು. ಕಳೆದ ಹತ್ತು ಹನ್ನೊಂದು ತಿಂಗಳಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಇವತ್ತಾಗಿಲ್ಲ. ಕಾಂಗ್ರೆಸ್ಸಿನ ಶಾಸಕರು ಜನರ ಬಳಿಗೆ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಒಂದು ಸಣ್ಣ ಕೆಲಸವೂ ಕೂಡ ಆಗದಿರೋ ಕಾರಣದಿಂದ ಅವರಿಗೆ ಆ ನೈತಿಕವಾದಂಥ ಒಂದು ಆತ್ಮವಿಶ್ವಾಸದ ಕೊರತೆ ಇದೆ. ನಾವು ಮಾಡಿರುವಂಥ ಕೆಲಸಗಳು, ನಾವು ಸರ್ಕಾರದಲ್ಲಿದ್ದಂಥ ಮಾಡಿದ ಕೆಲಸಗಳು ಇನ್ನೂ ಕೂಡ ಜನರ ಮಾನಸದಲ್ಲಿ ಉಳಿದಿದೆ. ಹೀಗಾಗಿ ಅವರು ಶಾಸಕರಿದ್ದರೂ ಕೂಡ ನನ್ನ ಪ್ರಚಾರಕ್ಕಾಗಲಿ ಅಥವಾ ಜನ ಬೆಂಬಲಕ್ಕಾಗಲಿ ಏನೂ ತೊಂದರೆ ಇಲ್ಲ. ಈಗ ಅವರು ಶಾಸಕರಾಗಿ ಸರ್ಕಾರ ಮಾಡಿ ಕೆಲಸ ಮಾಡದಿರುವುದು ನಿಜವಾಗಲೂ ಕೂಡ ಅವ್ರಿಗೇ ಹೆಚ್ಚಿನ ಶಾಸಕರಿರುವಂಥದ್ದು ತೊಂದರೆ ಆಗಿದೆ.
ಸರ್, ಈ ಭಾಗದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಅಂತೀರಾ?
ಈಗ ನೋಡಿ, ಗ್ಯಾರಂಟಿಗಳು ಪೂರ್ಣ ಪ್ರಮಾಣದಲ್ಲಿ ಜನರಿಗೆ ಮುಟ್ಟಿಲ್ಲ. ಗೃಹಲಕ್ಷ್ಮಿ ಮೂವತ್ತು ಪರ್ಸೆಂಟ್ ಜನಕ್ಕೆ ಮುಟ್ಟಿದೆ, ಒಂದು ತಿಂಗಳು ಇನ್ನೊಂದು ತಿಂಗಳು ಬಂದಿಲ್ಲ. ಇದು ಗೃಹ ಜ್ಯೋತಿ ಅಂತ ಮಾಡಿದ್ದಾರೆ, ಯಾರಿಗೂ ಕೂಡ ಎರಡುನೂರು ಯೂನಿಟ್ವರೆಗೂ ಇದು ಕೊಟ್ಟಿಲ್ಲ. ಮತ್ತು ರೈತರಿಗೆ ಇವತ್ತು ವಿದ್ಯುತ್ ಶಕ್ತಿ ಸಿಗ್ತಾ ಇಲ್ಲ. ಹೊಸ ಟ್ರಾನ್ಸ್ಫಾರ್ಮರ್ ಹಾಕ್ಬೋರು ಎರಡೂವರೆ ಲಕ್ಷ, ನಮ್ಮ ಕಾಲದಲ್ಲಿ ಇಪ್ಪತ್ತೈದು ಸಾವಿರದಲ್ಲಿ ಆಗ್ತಿತ್ತು. ಹೀಗೆ ಜನ ಆಮೇಲೆ ಇತ್ತೀಚೆಗೆ ಲಾ ಆ್ಯಂಡ್ ಆರ್ಡ್ರು, ಕೊಲೆ, ಸುಲಿಗೆ, ದರೋಡೆ ಅತಿ ಹೆಚ್ಚಾಗಿದ್ದರಿಂದ ಜನ ಏನು ಹೇಳ್ತಾರೆ, ಮೊದಲು ನಮ್ಗೆ ಜೀವನದ ಗ್ಯಾರಂಟಿ ಕೊಡಿ, ನಮ್ಮ ಬದುಕಿನ ಗ್ಯಾರಂಟಿ ಕೊಡಿ, ಆಮೇಲೆ ಮಿಕ್ಕಿದ್ದೆಲ್ಲ ಮಾತಾಡೋಣ ಅನ್ನೋಂಥ ಮಟ್ಟಕ್ಕೆ ಇವತ್ತು ಜನ ಬಂದಿದ್ದಾರೆ. ಹೀಗಾಗಿ ಈ ಬಾರಿ ಗ್ಯಾರಂಟಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಕೈ ಹಿಡಿತಿದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ.
ಸರ್, ಈ ಬಾರಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಿಮ್ಮ ರಾಜಕೀಯ ಅನುಭವದಲ್ಲಿ ಎಷ್ಟು ಎಷ್ಟು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಅಂದರೆ ಎನ್ ಡಿ ಎ ಕೂಟ ಕರ್ನಾಟಕದಲ್ಲಿ ಗೆಲ್ಲಿದೆ?
ನೋಡಿ, ಕಳೆದ ಬಾರಿ ಇಪ್ಪತ್ತೈದು ಗೆದ್ದಿದ್ವಿ.
ಈ ಬಾರಿನೂ ಕೂಡ ಇಪ್ಪತ್ತೈದು ಗೆಲ್ಬೋದು ಅನ್ನುವಂಥ ಆತ್ಮವಿಶ್ವಾಸ ನನಗೆ.
ನಿಮಗೆ ಬೇಕಾದಂಥ ಆತ್ಮೀಯರು ಶಿವಕುಮಾರ್ ಉದಾಸಿಯವರು ಸಕ್ರಿಯ ರಾಜಕಾರಣ ಅಲ್ಲ, ರಾಜಕಾರಣದಲ್ಲಿ ನಿವೃತ್ತಿ ಘೋಷಣೆ ಮಾಡಿರುವಂಥದ್ದು, ನಿಮಗೆ ಅದು ಯಾವ ರೀತಿ ಅದಕ್ಕೆ ವ್ಯಾಖ್ಯಾನ ಮಾಡ್ತೀರಾ?
ನೋಡಿ, ಅವರು ಒಬ್ಬ ಕ್ರಿಯಾಶೀಲ ಯುವಕರು, ಮೂರು ಬಾರಿ ಎಂ ಪಿ ಆಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ತಮ್ಮದೇ ಆದಂಥ ಒಂದು ಸಿದ್ಧಾಂತಗಳಿದೆ ಅವರ ಜೀವನದ ಬಗ್ಗೆ, ಫ್ಯೂಚರ್ ಬಗ್ಗೆ. ಆದ ಆದ್ದರಿಂದ ಈ ತೀರ್ಮಾನ ಮಾಡಿದೆ. ಆದರೆ ಸಕ್ರಿಯ ರಾಜಕಾರಣ ದೂರ ಉಳಿದಿಲ್ಲ. ನಿನ್ನೆ ಅವ್ರು ನಾಮಿನೇಷನ್ಗೂ ಬಂದಿದ್ದಾರೆ, ಇವತ್ತು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಇಲೆಕ್ಷನ್ ಮುಗಿಯೋವರೆಗೂ ನನಗೆ ನನಗೆ ಸಂಪೂರ್ಣ ಬೆಂಬಲವಾಗಿ ನಿಲ್ತಾರೆ ಅವರು. ಹೀಗಾಗಿ ಭಾಳ ವ್ಯತ್ಯಾಸ ಏನಾಗಲ್ಲ.
ಸರ್, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಮತದಾರರು ಯಾಕೆ ಬಸವರಾಜ ಬೊಮ್ಮಾಯಿಯವರಿಗೆ ಮತ ಹಾಕಬೇಕು?
ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ, ನೀರಾವರಿಗೆ, ಇಂಡಸ್ಟ್ರಿಯಲೈಸೇಷನ್ಗೆ ಮತ್ತು ಈ ರಾಷ್ಟ್ರ ಮಟ್ಟದ ಹಲವಾರು ಯೋಜನೆಗಳನ್ನು ಜನರಿಗೆ ಮುಟ್ಟಿಸಲು ಮತ್ತು ಇಡೀ ಧಾರವಾಡ ಸ ಹಳೆ ಧಾರವಾಡ ಜಿಲ್ಲೆಯ ಭಾಗವಾಗಿರುವಂಥ ಹಾವೇರಿ ಮತ್ತು ಗದಗನ್ನು ಒಂದು ರೀತಿಯಲ್ಲಿ ರಾಷ್ಟ್ರ ಮಟ್ಟದ ಅಭಿವೃದ್ಧಿಗೆ ತೆಗೆದುಕೊಂಡು ಹೋಗೋದಕ್ಕೆ ನನಗೆ ಮತವನ್ನು ಹಾಕಬೇಕೆಂದು ನಾನು ಕೇಳ್ಕೊಳ್ತೇನೆ.
ಸರ್, ಜನರ ಅಭಿಪ್ರಾಯ ಏನು ಹೇಳ್ತಿದ್ದಾರೆ ಸರ್? ನೀವು ಹಲವಾರು ಕಡೆ, ನೂರಾರು ಕಡೆ ಇದ್ದ ಈಗಾಗಲೇ ಮತ ಪ್ರಚಾರವನ್ನು ಮಾಡಿದ್ದೀರಾ, ಸಮಾವೇಶಗಳನ್ನ ಮಾಡಿದ್ದೀರಾ, ರ್ಯಾಲಿಗಳನ್ನ ಮಾಡ್ತಿದ್ದೀರಾ. ಜನರ ನಾಡಿ ಮಿಡಿತ ಏನು ಅನಿಸ್ತಿದೆ ಸರ್?
ಜನರು ಭಾಳ ಉತ್ಸಾಹದಲ್ಲಿದ್ದಾರೆ. ಎಲ್ಲ ವರ್ಗದ ಜನ ಆಚೆ ಬಂದು ನನಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ. ಮೋದಿಯವರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡಬೇಕನ್ನುವಂಥ ಹಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ನಾವು ಮಾಡಿರುವಂಥ ಕೆಲಸ, ಮೋದಿ ಮೋದಿಯವರು ಕೊಟ್ಟಿರುವಂಥ ಕಾರ್ಯಕ್ರಮ ಮತ್ತು ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ದೊಡ್ಡ ಒಂದು ಆಸೆ ಇವತ್ತು ನನಗೆ ದೊಡ್ಡ ಬಹುಮತದಿಂದ ಆರಿಸಿ ತರುವಂಥದ್ರಲ್ಲಿ ನೆರವಾಗುತ್ತೆ ಅಂತ ನನ್ನ ಭಾವನೆ.
ಸರ್, ಕೊನೆಯದಾಗಿ ಮತದಾರರಲ್ಲಿ ಬಸವರಾಜ ಬೊಮ್ಮಾಯಿಯವರ ಅಪೀಲ್ ಏನು?
ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಈ ದೇಶದ ಭದ್ರತೆ, ಸುರಕ್ಷತೆ, ಅಭಿವೃದ್ಧಿಗೆ, ಅದೇ ರೀತಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಸುರಾಜ್ಯ ತರಲು ಮತ್ತು ಗದಗ ಹಾವೇರಿ ಕ್ಷೇತ್ರದ ಮಹಾಜನತೆ ಸಮಗ್ರ ಅಭಿವೃದ್ಧಿ ಹೊಂದಲು ದಯವಿಟ್ಟು ಎಲ್ಲರೂ ಕಂಪಲ್ಸರಿ ಬಂದು ಮತದಾನ ಮಾಡಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಹಾಕಿ ಗೆಲ್ಲಿಸಬೇಕು. ನಿಮ್ಮ ಮತಕ್ಕೆ ಗೌರವ ಬರೋ ರೀತಿಯಲ್ಲಿ, ನಿಮ್ಮ ಮತಕ್ಕೆ ಬೆಲೆ ಬರೋ ರೀತಿಯಲ್ಲಿ, ನಿಮ್ಮ ಮತಕ್ಕೆ ನಿಮ್ಮ ಮತ ಗೆಲ್ಲೋ ರೀತಿಯಲ್ಲಿ ನಾನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆ.
ಇದು ಮಾಜಿ ಮುಖ್ಯಮಂತ್ರಿ ಮತ್ತು ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರ ಕಿರು ಸಂದರ್ಶನ. ಎಲ್ಲೊಂದು ಕಡೆ ಬಸವರಾಜ ಬೊಮ್ಮಾಯಿಯವರು ಕೇಂದ್ರ ಮಂತ್ರಿ ಮಂತ್ರಿ ಆಗ್ತಾರೆ ಎಂಬ ಚರ್ಚೆ ಕೂಡ ಆರಂಭ ಆಗಿರುವಂಥದ್ದು, ಇದು ಕೂಡ ಎಲ್ಲೊಂದು ಕಡೆ ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಲಾಗ್ತದೆ. ಒಟ್ಟಾರೆ ಹಾವೇರಿ ಗದಗ ಲೋಕ್ ಲೋಕಸಭಾ ಕ್ಷೇತ್ರ ಬಸವರಾಜ ಬೊಮ್ಮಾಯಿಯವರಿಗೆ ಹೊಸದಲ್ಲ. ಹಾಗಾಗಿ ಈ ಭಾಗದ ನಾಡಿಮಿಡಿತ, ಈ ಭಾಗದ ಜನರ ಅಭಿಪ್ರಾಯಗಳು ಮತ್ತು ಎಲ್ಲ ಒಂದು ಕಡೆ ಮೋದಿ ನಾಮಾಂಕಿತ ಜೊತೆಗೆ ಬಸವರಾಜ ಬೊಮ್ಮಾಯಿಯವರ ನಾಮಾಂಕಿತ, ಅವರ ತಂದೆ ಎಸ್ ಆರ್ ಬೊಮ್ಮಾಯಿಯವರ ನಾಮಾಂಕಿತ, ಇವರು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಕೈ ಹಿಡಿಯುವ ವಿಶ್ವಾಸದಲ್ಲಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಚಿದಾನಂದ್ ಪಟೇಲ್, ನಾನು news eighteen Kannada political bureau.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.